ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ.
ಅಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಫಸ್ಟ್ ಆಫ್ ಆಲ್ ನಾನು ಬರ್ಡೇ ಮಾಡ್ಕೊಳ್ಳೋದೇ ಇಷ್ಟ ಇರಲಿಲ್ಲ. ನನ್ನ ಅಣ್ಣ ತಮ್ಮಂದರು, ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ನನ್ನ ಡಿ ಬಾಸ್ ಅವರು, ಅಂದರೆ I V D boss fans association Anekal taluk ಆಗಿರ್ಬೋದು, ಬೆಂಗಳೂರು, ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನನಗೆ ಮೆಸೇಜ್ ಮಾಡ್ತಾಯಿದ್ದಾರೆ. ಎಲ್ರಿಗೂ ಸಹ ಇಲ್ಲಿಂದ ನಾನು ಹೃತ್ಪೂರ್ವಕ ವಂದನೆ ಕೋರ್ತಾ, ನನ್ನ ತಮ್ಮ ದೀಪಕ್ಕು, ರವಿ, ಖಾದರು, ಹರೀಶು, ಎಲ್ಲ ಟೋಟಲ್ ಅರ್ಜುನು, ಜೆ ಪಿ ಎಲ್ಲರೂ ಸಹ ಬೇಡ ಅಂತ ಹೇಳಿದ್ರು ಬಂದು ಇದೊಂದು ಚಿಕ್ಕ ಒಂದು ಸಮಾರಂಭಕ್ಕೆ ಬಂದಂತಹ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಸಹೋದರರಿಗೂ ಹಾಗೂ ನನ್ನ ಅಭಿಮಾನಿಗಳಿಗೂ ಹಾಗೂ ನನ್ನ ಒಂದು ಏನು ಬ್ಯಾಕ್ ಬೋನ್ ಅಂತ ಹೇಳ್ತೀವಿ, ಫ್ರೆಂಡ್ಶಿಪ್ಪೇ ಬ್ಯಾಕ್ ಬೋನು. ನಮ್ಮ ಫ್ರೆಂಡ್ಶಿಪ್ಪಲ್ಲೇ ಮೈನ್ ಬ್ಯಾಕ್ ಬೋನ್ ಇದು. ನಮ್ಮ ಫ್ರೆ ನಾವು ಮಾಡೋ ಒಂದು ಸೊ ಫ್ರೆಂಡ್ಶಿಪ್ಪೇ ನಮ್ಮನ್ನು ಕಾಪಾಡೋದು ಅಂತ ಹೇಳೋದು ಇದಕ್ಕೆ ಇದೇ ಒಂದು ಸಾಕ್ಷಿ. ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯಿಂದ, ಬಹುಶಃ ನಿನ್ನೆ ರಾತ್ರಿಯಿಂದ ನೂರಾರು ಮೆಸೇಜ್ಗಳು ಬರ್ತಾ ಇರ್ಬೋದು, ಅತಿಶಯ ಅನ್ಸ್ಕೋಬೋದು ನಿಮಗೆ, ಬಟ್ ನಿಜ ಅದು. ಎಲ್ಲರೂ ಸಹ ನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಬೆನ್ನೆಲುಬಾಗಿ ನಿಂತಹ ನನ್ನ ಆತ್ಮೀಯ ಸ್ನೇಹಿತರಿಗೂ ಹಾಗೂ ಆನೇಕಲ್ ತಾಲೂಕಿನ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದ್ರಿಗೂ ಹಾಗೂ ನನ್ನ ಮುಖ್ಯವಾಗಿ ನನ್ನ ಸ್ನೇಹಿತರಿಗೆ ಎಲ್ರಿಗೂ ನಾನು ಹುಟ್ಟು ಬಯಸಿದಂತಹ ಎಲ್ರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಅತ್ತಿಬೆಲೆ ರತ್ನ, ನಮ್ಮೆಲ್ಲರ ನಮ್ಮ ನೆಚ್ಚಿನ ನನಗೆ ಅಣ್ಣನಾದ ಮಂಜಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ, ಭಗವಂತ ಅವ್ರಿಗೇನೇ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಭಗವಂತ ಅವ್ರನ್ನ ಯಾವಾಗಲೂ ನಗು ನಗುತ್ತಾ ನನ್ನ ಬಾಳಿ ಸಂತೋಷವಾಗಿಡಬೇಕಾಗಲಿ ಸಣ್ಣ. ಹೀಗೇನೆ ಅವ್ರದ್ದು ಸಮಾಜದ ಸೇವೆ ಮುಖಾಂತರ ಡಿ ಬಾಸನ ಅಭಿವೃದ್ಧಿ, ಆ ಡಿ ಬಾಸನ ಏನು ಕೆಲಸ ಕಾರ್ಯ ಇದೆಯೋ ಆ ಥರ ಸಂದೇಶನ ಕೊಡೋ ಮುಖಾಂತರ ನನ್ನ ಡಿ ಬಾಸ್ ಬಳಗದವರ ಸಂಘದವರಿಗೂ ಹಾಗೂ ನನ್ನ ಪ್ರೀತಿಯಿಂದ ನಾನು ಬಂದಿರುವಂಥ ನನ್ನ ಸ್ನೇಹಿತರ ಪರವಾಗಿ ನೆನೆ ಅವರು ಹುಟ್ಟುಹಬ್ಬದ ಆರ್ಥಿಕ ಶುಭ ಕೋರುತ್ತಾ.
ಆದ ಡಿ ಬಾಸ್ ಅಭಿಮಾನಿ ಅವರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ಹೃದಯಪೂರ್ವಕವಾಗಿ.
ಇವತ್ತೇನಿಲ್ಲ, ಎಲ್ಲ ಸೇರಿದ್ದೀವಿ ನಾವು ಸ್ನೇಹಿತರು ಹುಟ್ಟುಹಬ್ಬಕ್ಕೋಸ್ಕರ. ನನ್ನ ನನ್ನ ಮಚ್ಚ ಮಂಜೂರವರ ಹುಟ್ಟುಹಬ್ಬ ಎಲ್ರಿಗೂ ಶುಭಾಶಯಗಳು ಹೇಳ್ತೇನೆ. ಯಾಕಂದರೆ ಇವತ್ತು ಎಲ್ರಿಗೂ ಇವತ್ತು ನಮ್ಮದು ಒಂದು ದಿವಸ ಒಂದು ಆಚರಣೆ, ನಾವು ಎಲ್ಲರೂ ಒಂಥರ ಹಬ್ಬ ಥರ ಆಚರಣೆ ಮಾಡ್ತೀವಿ ನಮ್ಮ ಮಚ್ಚಗೋಸ್ಕರ. ಎಲ್ರಿಗೂ ಹುಟ್ಟುಹಬ್ಬದ ಆಚರಣೆ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಲಿ ಆಸೆ ಸಹಿತ ಇದೇ ಥರ ಎಲ್ಲರೂ ಮಾಡಲಿ. ಅನೇಕ ಅನೇಕ ಕಾರ್ಯಕ್ರಮಗಳು ಸೇರಿ ನನ್ನ ನನ್ನ ಗೆಳೆಯ ಎಲ್ರಿಗೂ ಸಹಾಯಗಳು ಮಾಡ್ಕೊಂಡು ಬರ್ತಾ ಇದ್ದಾನೆ, ಇನ್ನೂ ರುಚಿ ಮಾಡಲಿ ಅಂತ ಹೇಳ್ತಾ.
ಮಂಜೇಪಣ್ಣವ್ರದ್ದು ಹುಟ್ಟುಹಬ್ಬ. ಮೊದಲನೇದಾಗಿ ಅಣ್ಣ ಹ್ಯಾಪಿ ಬರ್ಡೇ ಅಣ್ಣ.
Thank you.
ಹಾಂ, ಹ್ಯಾಪಿ ಬರ್ಡೇ. ಸೊ ಇದೇ ರೀತಿ ಹೆಂಗೆ ನೋಡಿ ಈಗ ನೀವು ಅಬ್ಸರ್ವ್ ಮಾಡಿದ್ದೀರಾ, ಈಗ ಎ ಟಿ ಪಿ ಎಲ್ ಒಂದು ಟೂರ್ನಮೆಂಟ್ ಮಂಜಣ್ಣ ಆಯೋಜನೆಗಳು ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಎಲ್ಲರೂ ಇವಾಗ ಕರೆಸಿ ಅವ್ರನ್ನೆಲ್ಲ ಎಲ್ಲ ಇಪ್ಪತ್ತು ಟೀಮ ಯಾರನ್ನೂ ಕರೆಸಿ ಇಲ್ಲಿ ಊಟ ಹಾಕಿಸ್ತಾ ಇರೋದಾಗಲಿ, ಈ ಥರ ಮಂಜಣ್ಣ ಅವರು ಪ್ರತಿಯೊಂದು ನೀವು ಅನ್ಕೊಬೋದು. ಮಂಜಣ್ಣ ಅವರು ಯಾರಿಗೂ ಗೊತ್ತಿಲ್ಲ, ಹೇಳ್ಬಾರ್ದಲ್ಲಿ ಇವರು ಪ್ರತಿಯೊಂದು ಸ್ಪೋರ್ಟ್ಸಲ್ಲೂ ಟಾಪು. ನಾವು ನೋಡ್ದಂಗೆ ಆ ಏಜಲ್ಲಿ ಯಾರೂ ಆ ಥರ ಆಡೋಕ್ಕಾಗಲ್ಲ ಸರ್. ಏಜ್ ಹೇಳಬಾರ್ದು ಮಂಜಣ್ಣ ಅವ್ರದ್ದು. ನೀವು ಕಬಡ್ಡಿ ತೊಗೊಳ್ಳಿ, ಖೋಖೋ ತೊಗೊಳ್ಳಿ, ಬ್ಯಾಡ್ಮಿಂಟನ್ ತೊಗೊಳ್ಳಿ, ಕ್ರಿಕೆಟಲ್ಲಿ ತೊಗೊಳ್ಳಿ, ಆ ಒಂದು ಮೋಟಿವೇಶನ್ ಆತನ ನೋಡಿ ಎಷ್ಟೋ ಯುವಕರು ಮಂಜಣ್ಣ ಅಂತ ಬರ್ತಾರೆ. ಆ ಥರ ನೋಡಿ ಈಗ ನಮ್ಮ ಮನೆ ಮಾಡ್ತಿದ್ದಾರೆ. ಮೊದಲನೇದಾಗಿ ಮಂಜಣ್ಣ ಮಾಡೋ ಎಲ್ಲ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕು. ಅದು ಅದು ಮಂಜಣ್ಣ ಅವ್ರಂದರೆ ಅಲ್ಲಿ ಹಿಂದೆ ಒಂದು ಸಾವಿರ ಜನ ಇರ್ತಾರೆ ಬಿಡಿ, ಆ ಥರ ಇರ್ತದೆ. ಫಸ್ಟ್ ಆ್ಯಂಡ್ ಲಾಸ್ಟ್ ನಾನು ಮಂಜಣ್ಣ ಕೇಳ್ಕೊಳೋದು, ಆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಮಂಜಣ್ಣ ಚೆನ್ನಾಗಿ ಕಾಪಾಡಬೇಕು, ಚೆನ್ನಾಗಿರ್ಬೇಕು ಮಂಜಣ್ಣ. ನಮ್ಮಂಥ ಎಷ್ಟೋ ಯುವಕರಿಗೆ ಸ್ಫೂರ್ತಿ ಆಗಬೇಕು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು my dear D boss. ನಮ್ಮ ಗಾಡ್ ಫಾದರ್ ನಮಗೆಲ್ಲ ಚಿರಋಣಿಯಾಗಿ ನಮ್ಮ ಬಾಸ್ ಇರ್ತಾರೆ.
ನಮ್ಮ ಮಂಜಪ್ಪ ಮಾವಾದ ಅವರಿಗೆ ಇವತ್ತು ಹುಟ್ಟುಹಬ್ಬ ಶುಭಾಶಯಗಳು. ಅವರ ಶುಭಾಶಯನ ಏನು ಕೇ ಕೇಳ್ಕೊತೀನಿ ಅಂದರೆ, ಆನೇಕಲ್ ತಾಲೂಕಲ್ಲಿ ಹಲವಾರು ಜನಗಳು ಕ್ರೀಡೆ ಮಾಡ್ತಾರೆ, ಆದರೆ ಕ್ರಿಕೆಟ್ ಅನ್ನೋದು ನಮ್ಮ ಮಾವಾರ ಬ್ಲಡ್ಡಲ್ಲಿ ಬಂದಿದೆ. ಸೊ ಅವರು ಪ್ರ ವರ್ಷಕ್ಕೆ ಇಲ್ಲಾಂದ್ರೂ ಎರಡರಿಂದ ಮೂರು ಬಾರಿ ಮಾಡ್ತಾರೆ ಅವರು. ಆದರೆ ಈ ಸಲ ಮಾಡ್ತಾ ಇರೋದು ಆನೇಕಲ್ ಪ್ರೀಮಿಯಂ ಲೀಗ್ ಅಂತ. ಈ ಸೊ ಪ್ರಥಮ ಬಾರಿಗೆ ಇದು ಮಾಡ್ತಾರೆ. ಆನೇಕಲ್ ತಾಲೂಕು ಯಾರೂ ಮಾಡಿರಲ್ಲ ಅಂಥ ಕ್ರೀಡೆ ಇವ್ರು ಮಾಡ್ತಾರೆ. ಯಾಕೆ ಮಾಡ್ತಾರಂದರೆ ಅವರಲ್ಲಿ ಒಂದು ಕಲೆ ಇದೆ. ಸೊ ಆ ಕಲೆಗೆ ಏನಂದರೆ ತೋರಿಸ್ತಾರೆ ಹಿಂಗೆ ಮಾಡಿ. ಇದೇ ಡಿಸೆಂಬರ್ ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ ಆ ಕ್ರೀಡೆ. ಅದು ಡಿಸೆಂಬರ್ ಎಂಡಾಗಿ ಮತ್ತು ಜನವರಿಯಲ್ಲಿ ಅದು ಮುಕ್ತಾಯ ಆಗುತ್ತೆ. ಬಟ್ ಆ ಕ್ರೀಡೆ ಏನನ್ನೋದು ಆನೇಕಲ್ ತಾಲೂಕು ಜನಕ್ಕೆ ಗೊತ್ತಾಗುತ್ತೆ. ಸೊ ಇವತ್ತು ಅವ್ರು ಹುಟ್ಟಿದ ಹಬ್ಬದ ದಿನ ಇಷ್ಟು ಸಾವಿರಾರು ಜನ ಸೇರಿದ್ದಾರೆ. ಹಾಂ, ಸುಮಾರು ಜನ ನೀವೇ ನೋಡಿದ್ದೀರ, ಸಾವಿರಾರು ಜನ ಸೇರಿದ್ದಾರೆ. ಆ ಕ್ರೀಡೆ ಅನ್ನೋದು ಏನಂತ ತೋರಿಸ್ತಾರೆ. ಇದರಲ್ಲಿ ಒಗ್ಗಟ್ಟಿರುತ್ತೆ ಆನೇಕಲ್ ತಾಲೂಕಲ್ಲಿ. ಇದರಲ್ಲಿ ಯಾವ ಜಾತಿ, ಜನ, ಕುಲ ಯಾವುದೂ ಇಲ್ಲ. ಇದು ಒಂದು ಕ್ರೀಡೆ ಅನ್ನೋದು ಅವ್ರು ತೋರಿಸ್ತಾ ಅವ್ರ ನೇತೃತ್ವದಲ್ಲಿ ನಡೀತದೆ. ಇವೆಲ್ಲ ಕಾದು ನೋಡಿ, ಆಮೇಲೆ ನೀವು ನಮ್ಮ ರಿಸಲ್ಟ್ ಹೇಳಿ.
ಮೊದಲನೇದಾಗಿ ಮಂಜಣ್ಣ ಅವ್ರಿಗೆ ಹ್ಯಾಪಿ ಬರ್ಡೇ.
Thank you.
ನಮ್ಮ ಡಿ ಬಾಸ್ ಇದಕ್ಕೆ ಅತ್ತಿಬೆಲೆಗೆ ಮಂಜಣ್ಣ ಅವರ ಅಧ್ಯಕ್ಷರು, ಅವರಿಂದ ನಾವು ಇವತ್ತೆಲ್ಲ ಸೇರಿದ್ದೀವಿ. ಅದಕ್ಕೆ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ.
ಹುಟ್ಟುಹಬ್ಬದ ವಾರ್ಷಿಕೋತ್ಸವಗಳು ಮಂಜಣ್ಣ. ನಮ್ಗೆ ಏನಂದರೆ, ನಮ್ಮ ಯುವಕರಿಗೆ ಆನೇಕಲ್ ತಾಲೂಕಲ್ಲಿ ಹೇಳ್ತಾ ಇದ್ದೀನಿ, ಯುವಕರಿಗೆ ಸ್ಫೂರ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. Once more happy returns of the day Manjanna ಅವ್ರಿಗೆ.
ಅಚ್ಚುಮೆಚ್ಚಿನ ಗೆಳೆಯಾದ ಮಂಜು ಅವರ ಹುಟ್ಟುಹಬ್ಬಕ್ಕೆ ಈ ಥರ ಫಂಕ್ಷನ್ ಮಾಡ್ತಾರಂತ ಗೊತ್ತಿರಲಿಲ್ಲ. ಆದರೆ ಈ ಥರ ಮಾಡಿದರೆ ತುಂಬ ಖುಷಿ ಆಗ್ತಾಯಿದೆ. ಆದರೆ ಇನ್ನೊಂದು ವಿಷಯ ಹೇಳ್ತೀನಿ, ಇದು ಆನೇಕಲ್ ತಾಲೂಕಲ್ಲಿ ಮಾಡೋದು ಗ್ರೇಟು. ಇದ್ದವರೆಗೂ ಯಾರಿಗೂ ಐಡಿಯಾನೇ ಇರಲಿಲ್ಲ.
ಹೌದು.
ಈ ಥರ ಮಾಡಬೇಕು, ಹಿಂಗೆ I A P L ಮಾಡಬೇಕು ಅಂತ ಯಾರಿಗೂ ಐಡಿಯಾ ಇರಲಿಲ್ಲ. ಮಂಜುಗೆ ಐಡಿಯಾ ಬಂದಿತ್ತು ನೋಡು, ಖುಷಿ ಆಯಿತು. ಮಂಜುಗೆ ಈ ಥರ ಕ್ರಿಕೆಟಲ್ಲಿ ಈ ಥರ ಹುಚ್ಚಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ಮಂಜು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಆಗಲಿ, ನಮ್ಮ ವಿಶ್ವಾಸರಾಗಲಿ, ನಮ್ಮ ಬ್ರೋ ಆಗಲಿ, ಚಿಟ್ಟಿಯವ್ರು ಮಾತಾಡಿದ್ರ ಪ್ರಕಾರವಾಗಿ ನಮ್ಗೆ ಆಸೆ ಇರೋದು ಇದೇ ಒಂದು ಟೂರ್ನಮೆಂಟಲ್ಲಿ ಇಪ್ಪತ್ತು ಜನ ಕ್ಯಾಪ್ಟನ್ಸ್ ಇದ್ದಾರೆ. ಅದರಲ್ಲಿ ಬೆಸ್ಟ್ ಒಂದು ಫಿಫ್ಟೀನ್ ಜನನ ಒಂದು ಗ್ರೂಪ್ ಮಾಡಿ, ಒಂದು ಅಸೋಸಿಯೇಷನ್ ಮಾಡಿ ನಾವೆಲ್ಲರೂ ಸೇರಿ ಮಾಡೋಣ ಅಂತ. ಯಾವ ಊರಿಗೂ ಇದು ಸೀಮಿತ ಅಲ್ಲ. ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ನಾನು ನಮ್ಮದು ಇದೇನು ಅಂತೇಳಿ ಇಪ್ಪತ್ತು ಟೀಮ್ ಕ್ಯಾಪ್ಟನ್ಸ್ ಇದ್ದಾರೆ. ಅದರಲ್ಲೊಂದು ಹದಿನೈದು ಜನನ ಮೈನು ಮೈನ್ ಮೇನು ಯಾರು ಕ್ರಿಕೆಟ್ಗೆ ಅದಕ್ಕೋಸ್ಕರನೇ ಏನೋ ಪ್ರೋತ್ಸಾಹ ಕೊಡ್ತಾರೆ ಅಂಥವ್ರು ಮಾತ್ರ ಚೂಸ್ ಮಾಡಿ ಒಂದು ಅಸೋಸಿಯೇಷನ್ ಮಾಡಿ A F C C Anekal friends cricket club ಅಂತ ಮಾಡಿ ನಾವು ಹದಿನೈದು ಜನನೇ ಸೇರಿ ದೊಡ್ಡದಾಗಿ ಪ್ರತಿ ವರ್ಷವೂ ಮಾಡೋಣ. ಈ ಕ್ರಿಕೆಟ್ ಅನ್ನೋದು ಯಾರಿಗೂ ಶಾ ಸ್ವಂತ ಅಲ್ಲ. ನಮ್ಮ ರಮೇಶ್ ಅವ್ರು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಏನೋ ನಾವು ಬುನಾದಿ ಹಾಕಿದ್ದೀವಿ ಅಂತ ಅನಿಸುತ್ತೆ, ಬುನಾದಿ ಹಾಕಿದ್ದೀವಿ. ನೆಕ್ಸ್ಟ್ ಒಂದು ಕ್ಲಬ್ ಥರ ಮಾಡಿ ಹಾಂ ಎಲ್ಲ ಒಂದು ಇಪ್ಪತ್ತು ಜನ ಇಪ್ ಇಪ್ಪತ್ತು ಜನ ಇಪ್ಪತ್ತು ಜನ ಕ್ಯಾಪ್ಟನ್ಸ್ ಇದ್ದಾರೆ.
ಪಕ್ಕ ಬುನಾದಿನೇ.
ಅದರಲ್ಲಿ ಬೆಸ್ಟ್ ಆಫ್ ಫಿಫ್ಟೀನ್ ಅಂತ ಚೂಸ್ ಮಾಡಿ ಹದಿನೈದು ಜನ ಒಂದು ಕ್ಲಬ್ ಥರ ಮಾಡಿ A F C C Anekal friends club ಅಂತ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ವರ್ಷ ಎಲ್ಲ ನಮ್ಮ ತಾಲೂಕಿನ ಯುವ ಕ್ರಿಕೆಟ್ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡೇ ನೀಡ್ತೀವಿ ಅಂತೇಳಿ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.